ಹ್ಞೂ
ಇದ್ರಾಗ ತಲೆ ಇರ್ತಾವ್ರಿ, ಒಂದು ಎ ಬಿ ಸಿ, ಒಂದು ಕಡೀಲ, ಮತ್ತು ಆಮೇಲೆ ಸರ್ತ್ ಕಿಂಗು ಇವೆಲ್ಲ ಇದಾವೆ ರೀ.
ಹ್ಞೂ ಹ್ಞೂ
ಈಗ ನಾವು ಇಪ್ಪತ್ತು ಎಕರೆ ಇದನ್ನ ಮಾಡೀವಿ ರೀ, ಎ ಬಿ ಸಿ ಮಾಡೀವಲ್ಲ ರೀ, ಒಂದು ಅದಕ್ಕೆ ಕಡಿಲ ಮಾಡ್ಬೇಕು ಅನ್ಕೊಂತೀವಿ ಸರ್.
ಹ್ಞೂ ಸರ್.
ಆದ್ರೆ ಅಲ್ಲಿನೂ ಬೇಷ ಇದಾವೆ ರೀ, ಅಲ್ಲಾದ್ರೂ ಎಕ್ರೆಗೆ ಹತ್ತು ಹತ್ತು ಟನ್ ಎಂಟು ಟನ್ ಹಂಗೆ ಬೆಳ್ಸ್ಕೊಂತೀವಿ ರೀ.
ಹ್ಞೂ ಹ್ಞೂ ಸರ್, ಎಕರೆಗೆ ಹತ್ತು ಟನ್ ರೀ
ಹತ್ತು ಎಂಟು ಏಳು ಟನ್ ಕೂಡ ಬೆಳ್ಸೀವಿ ಫಸ್ಟಿಗಾದ್ರೆ ಹತ್ತು ಟನ್ ಬೆಳ್ಸೀವಿ ರೀ.
ಸರ್. ದಾಳಿಂಬ್ರೆ ದಾಳಿಂಬ್ರೆ ಸರ್.
ಹಾಂ,
ಸರ್, ಒನ್ ಟನ್ಗೆ ಎಷ್ಟು ರೇಟ್?
ಒಂದು ಟನ್ ಅಂದ್ರೆ ಐವತ್ತು ಸಿಗ್ಬೋದು ರೀ, ಐವತ್ತು ಸಾವಿರ ಸಿಗ್ಬೋದು, ಅರವತ್ತು ಸಾವಿರ ಸಿಗ್ಬೋದು. ಹೇಳಿಕೆ ಇದು ದಾಳಂಬ್ರಿ ಬೆಲೆ ಅಂದ್ರೆ ನಾನು ಗಂಡು ಮಗ ಅನ್ನೋರು ಯಾರು ಇಲ್ಲ ರೀ. ನಾವು ಎಷ್ಟು ಮಾಡಿದ್ರೆ ಕಮ್ಮಿನೇ, ಅದೃಷ್ಟ ರೀ.
ನಾನು ಗಂಡ್ಮಗ ಒಟ್ಟು ಬೇಕೇ ಬೇಕು, ಅದೃಷ್ಟನೇ ಬೇಕು ರೀ.
ಹ್ಞೂ ಹ್ಞೂ ಬೇಕು ರೀ.
ಹ್ಞೂ
ಇದ್ರಾಗ ನಾವು ಲಾಸನ್ನು ನೋಡೀವಿ ರೀ, ಲಾಭನೂ ನೋಡೀವಿ ರೀ. ನಾವು ಹಾಂ, ನಾವು ಏನೋ ಏನಿ ಬಸಪುರ ಮಾಡೀವಿ ರೀ, ಅದು ಲಾಭನೂ ನೋಡೀವಿ, ಕಷ್ಟನೂ ನೋಡೀವಿ ರೀ.
ನೀವು ಲಾಸ ನೋಡ್ರಿ, ಲಾಭ ನೋಡ್ರಿ ನೀವೇ. ಹಾಂ
ಇಲ್ಲಿ ಬಂದು ಹೊಸ್ದಾಗಿ ಮಾಡೀವಿ, ನೋಡ್ಬೇಕು ರೀ ಮುಂದೆ ಏನೈತ.
ಹಾಂ
ಇದಕ್ಕೆ ಪಪ್ಪಾಯಿಗೆ ದಾಳಂಬ್ರಿಗೆ ವೈರಸ್ ಬರಂಗಿಲ್ಲ ಅಂತ ಹೇಳಿ ಪಪ್ಪಾಯಿ ಮಾಡ್ಕೊಂಡಿವಿ ರೀ. ಆಮೇಲೆ ಇದು ಬೇಸಿದ್ರೆ ಸ್ವಲ್ಪ ಖರ್ಚುನು ಬರ್ತದಲ್ಲ ರೀ. ಈಗ ಎರಡು ವರ್ಷನೂ ದಾಳಂಬ್ರಿ ಕಾಯ್ಬೇಕಾಗ್ತದೆ ರೀ.
ಹ್ಞೂ ಹ್ಞೂ
ಇದೇನು ಬೇಸ್ ಆಯ್ತಪ್ಪ ಅಂದ್ರೆ ಒಂದು ಇದು ಖರ್ಚು ಬರ್ತದಂತ ಮಾಡಿದ್ದೀರಿ ಸರ್.
ಹ್ಞೂ ಹ್ಞೂ
ಅಲ್ರಿ, ಹತ್ತರಿಂದ ಮ್ಯಾಲಿದ್ರೆ ನಮ್ಗೆ ಲಾಭ ಸಿಗ್ತದೆ ರೀ.
ಹತ್ತು ರೂಪಾಯಿಗಿಂತ ಮೇಲೆ ಇರ್ಬೇಕು.
ಮ್ಯಾಲೆ ಇರ್ಬೇಕು ರೀ, ಇಪ್ಪತ್ತು ರೂಪಾಯಿ ತನಕ ಇರ್ಬೇಕು ಅಂತಾರೆ ರೀ.
ಹ್ಞೂ ಹ್ಞೂ ಇನ್ನೂ ಬೆಸ್ಟ್ ಸರ್.
ಬೆಸ್ಟ್ ರೀ. ಹ್ಞೂ, ಕಷ್ಟ ಆಗ್ತದೆ ರೀ.
ಹತ್ತು ರೂಪಾಯಿ ಆದ್ರೆ ಸ್ವಲ್ಪ ಕಷ್ಟ ಆಗುತ್ತೆ. ಹ್ಞೂ ಹ್ಞೂ ಹ್ಞೂ
ಹ್ಞೂ, ರೋಗ ಬರ್ತಾ ಇರ್ತದೆ ರೀ, ಎಣ್ಣೆ ಹೊಡ್ಕೊಂತ ಇದ್ದೀವಿ ರೀ.
ಯಾವ ಯಾವ ರೋಗ ಬರ್ಬೋದ್ರಪ್ಪ ಅಂದ್ರೆ?
ಈಗ ಆಯಿಲ್ ಫಾಸ್ಟ್ ಬರ್ಲಾರ್ದಂಗೆ ನೋಡ್ಕೊಳಕತ್ತೀವಿ ರೀ.
ಹ್ಞೂ
ಆಮೇಲೆ ಅಂತರ್ನಾಸಿಕ ಕಂಟ್ರೋಲ್ ಮಾಡಕತ್ತೀರಿ, ಅಂತರ್ನಾಸಿಕ ಬರಕತ್ತೈತೆ ರೀ, ಮಳೆ ಬರ್ತನಾಗೆಲ್ಲ ಅಂತರ್ನಾಸಿಕ ಟೈಸಿ ಇನ್ನೊಂದು ಬ ಇದು ರೀ ಬಾವಿಸ್ಟಿನ್ ಹೊಡಕತ್ತೀವಿ ರೀ, ಎಮ್ ಫಾರ್ಟಿ ಫೈವ್ ಎಲ್ಲ ಹೊಡಕನ್ನಕತ್ತೀವಿ ರೀ.
ಹ್ಞೂ ಹ್ಞೂ ಹಾಂ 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 ಡಿ ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಕೊಪ್ಪಳ ಜಿಲ್ಲೆಯ ಕೊಪ್ಪಳ ತಾಲೂಕಿನ ಬೆಟಗೇರಿ ಗ್ರಾಮದಲ್ಲಿದ್ದೇನೆ. ಒಬ್ಬ ಎಕ್ಸ್ಪೀರಿಯನ್ಸ್ ರೈತರು, ಆ ರೈತರ ಮಾಹಿತಿ ನಿಮಗೆ ಒಂದು ಒಳ್ಳೆಯ ಮಾಹಿತಿ ಆಗುತ್ತೆ ಅಂತ ನಾನು ಅಂದ್ಕೊಂಡ್ರೆ. ಯಾಕಂದ್ರೆ ಅವರು ಸುಮಾರು ವರ್ಷದಿಂದ ಅವರು ಪಪ್ಪಾಯಿ ಮತ್ತು ದಾಳಿಂಬೆ ಬೆಳೆಯೋದ್ರಲ್ಲಿ ಒಂದು ಎತ್ತಿದ ಕೈ.
ಹತ್ತು ವರ್ಷ ಆತಂದ್ರಿ. ಹ್ಞೂ
ಸುಮಾರು ಹತ್ತು ವರ್ಷದಿಂದ ಅವರು ಎಕ್ಸ್ಪೀರಿಯನ್ಸ್, ಅವರು ಅನುಭವ ಇವತ್ತು ನಮಗೆ ಬೇಕಾಗುತ್ತೆ. ಜೊತೆಗೆ ಪಪ್ಪಾಯಿ ಮತ್ತು ದಾಳಿಂಬೆ ಬೆಳೆಯೋದ್ರಿಂದ ಏನು ಲಾಭ ಐತಿ, ಬರೀ ದಾಳಿಂಬೆ ಅಷ್ಟೇ ಬೆಳೆದ್ರೆ ಏನು ಲಾಭ ಐತಿ, ಈ ಮಾಹಿತಿ ನಿಮ್ಗೆ ಸಂಪೂರ್ಣ ಬೇಕಂದ್ರೆ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಇಲ್ಲ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ, ಕಮೆಂಟ್ ಮಾಡೋದು, ಶೇರ್ ಮಾಡೋದು ಮರಿಬೇಡ್ರಿ. ಯಾಕಂದ್ರೆ ನಮ್ಮದು ರೈತರ ಚಾನಲ್ ಮತ್ತು ಯುವ ರೈತರಿಗೆ ಹೆಲ್ಪ್ ಆಗುತ್ತಾ ಅಂತ ಹೇಳ್ತಾ ರೈತರ ಜೊತೆಗೆ ಮಾತಾಡೋಣ. ಜೊತೆಗೆ ಅವರು ಅದ್ಭುತ ರೈತರು, ಶೇರ್ ಮಾಡೋದು ಮತ್ತು ಸಂಪೂರ್ಣ ವೀಡಿಯೋ ನೋಡೋದು ಮರಿಬೇಡ್ರಿ.
ಹ್ಞೂ ನಮಸ್ಕಾರ ಸರ್.
ನಿಮ್ಮ ಹೆಸರು, ನಿಮ್ಮ ಹೇಳ ಸರ್?
ಹ್ಞೂ, ಗೋವಿಂದರಾಜ್ ರೀ.
ಸರ್, ಏನು ರೀ ಇದೆಲ್ಲ ಪಪ್ಪಾಯಿ ಮತ್ತು ದಾಳಿಂಬ್ರೆ ಹಾಕ್ಕೊಂಡ್ರಿ, ಯಾವ ಥರ ಹಾಕ್ಕೊಂಡ್ರೆ ಲಾಭ ಐತ್ರಿ?
ಹ್ಞೂ, ಏನೋ ಏನಿ ಬಸಪುರ ಮಾಡೀವಿ ರೀ, ಅದು ಲಾಭನೂ ನೋಡೀವಿ, ಕಷ್ಟನೂ ನೋಡೀವಿ ರೀ.
ಹಾಂ
ಇಲ್ಲಿ ಬಂದು ಹೊಸ್ದಾಗಿ ಮಾಡೀವಿ, ನೋಡ್ಬೇಕು ರೀ ಮುಂದೆ ಏನೈತ.
ಹಾಂ ಸರ್, ಇದು ಹೆಂಗೆ ಲೀಸಿಗೆ ಹಾಕ್ಕೊಂಡ್ರೆ?
ಹಾಂ, ಲೀಸ್ ರೀ ಮೂವತ್ತು ಸಾವಿರ ಒಂದು ಎಕರೆ. ಹ್ಞೂ ಹ್ಞೂ
ಮೂವತ್ತು ಸಾವಿರ ಸರ್. ಸರ್, ಲೀಸ್ಗೆ ಹಾಕ್ಕೊಂಡು ಈ ಬೆಳೆ ತೆಗೆದು ಮಾರಾಟ ಮಾಡೋದ್ರಿ?
ಹ್ಞೂ ಹ್ಞೂ ಅದೇ ಸರ್, ಲೀಸ್ಗೆ ಹಾಕ್ಯಂಡು ಮಾಡಾಕತ್ತೀವಿ ರೀ.
ಹಾಂ ಹಾಂ ಸರ್. ಸರ್, ಈಗ ಪಪ್ಪಾಯಿ ತಳಿ ಯಾವ್ದು ಇರ್ಬೋದು?
ಹ್ಞೂ, ಪಪ್ಪ ಇದು ಪಂದರ್ ಅಂತ ತಂದೀವಿ ರೀ.
ಹಾಂ
ಇದು ದಾಳಂಬ್ರಿ ಎ ಬಿ ಸಿ ಅಂತ ರೀ.
ಎ ಬಿ ಸಿ
ಹ್ಞೂ, ಅದು ಎ ಬಿ ಸಿ ರೀ ದಾಳಂಬ್ರಿ.
ಎ ಬಿ ಸಿ ಅಂತಲೇ ತಳಿ ಸರ್.
ಹ್ಞೂ, ಎ ಬಿ ಸಿ ಇದು ಪಂದರ್ ಇದು ಪಪ್ಪ.
ಹಾಂ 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 ಪಂದ್ರ
ಹ್ಞೂ, ಇದು ಅದು ಇದು ಎರಡು ತಿಂಗಳಾಗತ್ತೆ ರೀ.
ಹಾಂ ಹಾಂ
ಇದು ದಾಳಂಬ್ರಿ ಮೂರು ತಿಂಗಳಾಗತ್ತೆ ರೀ.
ಸರ್, ಈ ಪಪ್ಪಾಯಿ ಈಗ ಬರ್ಬೇಕಂದ್ರೆ ಎಷ್ಟು ತಿಂಗಳು ಬೇಕು ರೀ? ದಾಳಿಂಬ್ರೆ ಬರ್ಬೇಕಂದ್ರೆ ಎಷ್ಟು?
ಈಗ ಮೂರು ತಿಂಗಳಾಗತ್ತಲ್ಲ ರೀ, ಎಂಟು ತಿಂಗ್ಳು ಕಾ ಹಣ್ಣು ಬರ್ತದಂತ ಎಲ್ಲಾರು ರೀ.
ಹ್ಞೂ, ಎಂಟು ತಿಂಗಳಿಗೆ ಸರ್.
ಹ್ಞೂ
ಹ್ಞೂ ಹ್ಞೂ ದಾಳಿಂಬ್ರೆ ಸರ್?
ಅಲ್ರಿ, ಪಪ್ಪಾಯಿ.
ಹ್ಞೂ ಪಪ್ಪಾಯ ರೀ.
ದಾಳಂಬ್ರಿ ಈಗ ಬರಂಗಿಲ್ಲ ರೀ, ಈ ಎರಡು ವರ್ಷ ವರ್ಷ ಅಂತ ಬೇಕು ರೀ.
ಹ್ಞೂ ಹ್ಞೂ ಸರ್, ಇದಕ್ಕೆ ಪ್ರಿಪೇರ್ ಹೆಂಗೆ ರೆಡಿ ಮಾಡ್ಕೊಂಡ್ರೆ? ಇವಾಗ ಡ್ರಿಪ್ ಆಗಿರ್ಬೋದು, ಸಾಲಿನ ಸಾಲಾಗಿರ್ಬೋದು.
ಹ್ಞೂ ನಾವು ಈಗ ದಾಳಂಬ್ರಿಗೆ ಹಾಗೆ ಇದಾವಲ್ಲ ರೀ, ಒಂದು ಸಬ್ಲೈನ್ ಅಂತ ಮಾಡೀವಿ ರೀ.
ಹ್ಞೂ ರೀ.
ಈ ಸ ಒಂದು ಸಬ್ಲೈನಿಗೆ ಇಪ್ಪತ್ತೆರಡು ಇಪ್ಪತ್ನಾಲ್ಕು ಲೈ ಗಿಡ ಮಾಡೀವಿ ರೀ.
ಸಬ್ ಲೈನ್ ರೀ. ಒಂದು ಲೈನಿಗೆ ಸರ್?
ಒಂದು ಲೈನಿಗೆ ಅಂದ್ರೆ ನಾ ನಲ್ವತ್ತ್ಮೂರು ಐತೆ ರೀ ಇದು ಒಂದು ಲೈನಿಗೆ.
ಹಾಂ ಹಾಂ ಸರ್, ಸಬ್ ಲೈನ್ ಅಂದ್ರೆ ಏನು?
ಸಬ್ಲೈನ್ ಅಂದ್ರೆ ಇವು ನಡಕ್ಕೆ ಪೈಪ್ಲೈನ್ ಬರ್ತಾವೆ ರೀ.
ಹಾಂ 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 ರೀ.
ಹೊಲ ಎಷ್ಟು ಇದು ಮೂರು ಎಕರೆ ಫ್ಲ್ಯಾಟ್ ರೀ ಇದು. ಎರಡು ಸಬ್ಲೈನ್ ಮಾಡ್ಕೊಂಡೀವಿ ರೀ.
ಹಾಂ ಹಾಂ ರೀ.
ಎರಡು ಸಬ್ಲೈನ್ ಬಂದೈತೆ ರೀ ಇದು.
ಎರಡು ಸಬ್ ಲೈನ್ ಸರ್.
ಹ್ಞೂ
ಸರ್, ಈಗ ಪಪ್ಪಾಯಿ ದಾಳಿಂಬ್ರೆ ಯಾಕೆ ಮಾಡ್ಬೇಕು?
ಇದಕ್ಕೆ ಪಪ್ಪಾಯಿಗೆ ದಾಳಂಬ್ರಿಗೆ ವೈರಸ್ ಬರಂಗಿಲ್ಲ ಅಂತ ಹೇಳಿ ಪಪ್ಪಾಯಿ ಮಾಡ್ಕೊಂಡೀವಿ ರೀ. ಆಮೇಲೆ ಇದು ಬೇಸಿದ್ರೆ ಸ್ವಲ್ಪ ಖರ್ಚುನು ಬರ್ತದಲ್ಲ ರೀ. ಈಗ ಎರಡು ವರ್ಷನೂ ದಾಳಂಬ್ರಿ ಕಾಯ್ಬೇಕಾಗ್ತದೆ ರೀ.
ಹ್ಞೂ ಹ್ಞೂ
ಇದೇನು ಬೇಸ್ ಆಯ್ತಪ್ಪ ಅಂದ್ರೆ ಒಂದು ಇದು ಖರ್ಚು ಬರ್ತದಂತ ಮಾಡಿದ್ದೀರಿ ಸರ್.
ಹ್ಞೂ ಹ್ಞೂ ಸರ್, ಒಂದು ವೈರಸ್ ಕಂಟ್ರೋಲ್ ರೀ, ಎರಡನೇದಾಗಿ ನಿಮ್ಮದು ಎರಡು ವರ್ಷದವರೆಗೆ ಬೆಳೆ ಬರೋವರೆಗೆ ಖರ್ಚು ನೋಡ್ಕೊಂತೈತೆ ರೀ.
ಹ್ಞೂ ಹ್ಞೂ ಖರ್ಚು ನೋಡ್ಕೊಂತ ಅಂತ ಹಾಕೀವಿ ರೀ.
ಪಪ್ಪಾಯ ರೀ. ಹ್ಞೂ ಹ್ಞೂ
ಮೇನ್ ಏನಪ್ಪ ಅಂದ್ರೆ ದಾಳಂಬ್ರಿದು ವೈರಸ್ ಬರ್ಲಾರ್ದಂಗೆ ನೋಡ್ಕೊಂತದ್ರಿ ಇದು.
ನೋಡ್ಕೊಂತೈತೆ ಸರ್.
ಹ್ಞೂ
ಸರ್, ನೀವು ಇದರಾಗ ಎಕ್ಸ್ಪೀರಿಯನ್ಸ್ ನನಗೆ ಅನ್ಸಿದ ಮಟ್ಟಿಗೆ ಈಗ ವೈರಸ್ ಅದು ಬ ಈಗ ಒಂದು ನೀವು ಒಂದು ಎರಡು ಮೂರು ತೋಟ ನೀವೇ ನೋಡ್ರಿ ಮಾಡಿರಿ, ಈಗ ಬೇರೆ ಕಡೆ ಹಾಕಿಲ್ಲ.
ಹಾಂ ಹ್ಞೂ ಇಲ್ರಿ, ಇದು ಅಂದ್ರೆ ನಾವು ದಾಳಂಬ್ರಿ ಹಾಕೋ ಹೊತ್ನಾಗ ಅಲ್ಲಿ ಇದು ಎರಡನೇ ಬಡಿಕ್ರಿ ನಾವು ಹಾಕಿದ್ದು.
ಹಾಂ ಹಾಂ
ಅಲ್ಲಿ ಒಂದು ಏಟು ದಾಳಂಬ್ರಿ ಹಾಕಿ ಪಪ್ಪಾಯ ಹಾಕೀವಿ ರೀ.
ಹಾಂ ರೀ.
ಅದನ್ನು ಹತ್ತು ವರ್ಷ ಬಲ್ಸ್ಕೊಂಡಿನಿ ರೀ. ಆ ಹೊಲ ಮುಗೀತು, ಈ ಕಡೆ ಬಂದಿನಲ್ಲ ರೀ.
ಹಾಂ ರೀ. ಹಾಂ ಹಾಂ ರೀ.
ಮತ್ತು ಅಲ್ಲಿ ಅಲ್ಲಿ ಏನು ಮಾಡಿನೋ ಇಲ್ಲಿ ಕೂಡ ಅದೇ ಥರ ಮಾಡೀನಿ ಸರ್, ಬಲ್ಸೀನಿ ರೀ.
ಅದೇ ಟೆಕ್ನಾಲಜಿ ಬಳಸಿರಿ. ಹಾಂ ಸರ್.
ಈಗ ಪಪ್ಪಾಯ ನಮ್ಮ ದನಿಯವ್ರು ಆದ್ರೂ ದಾಳಂಬ್ರಿ ಹಾಕಿದ್ರೆ ಪಪ್ಪಾಯ ಹಾಕಕ್ಕೆ ಹೇಳ್ತಾರೆ ರೀ.
ಹಾಂ ಹಾಂ
ಹಂಗಾಗಿ ನಾವು ಅದೇ ಥರ ಮಾಡೀವಿ ರೀ. ಭಾಳ ಮಂದಿ ಇದೇ ಥರ ಮಾಡ್ಯಾರ ರೀ, ನಾವು ಅದನ್ನೇ ಮಾಡೀವಿ. ಹ್ಞೂ ಈಗ ನಾವು ದೊಡ್ಡ ದೊಡ್ಡ ರೈತರು ನೋಡೇ ಮಾಡ್ಕೊಂತೀವಿ ರೀ.
ಇದನ್ನೇ ಮಾಡಿರಿ. ಹಾಂ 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 ಅಂದ್ರೆ ಸರ್ ನೀವು ಸ್ವಂತ ಅನುಭವ ರೀ?
ಸ್ವಂತ ಅನುಭವ ಹಂಗೆ ರೀ. ಹಿಂಗೆ ಇದ್ರಾಗ ಅನುಭವ ಅನ್ನೋದು ಏನಿಲ್ಲ ರೀ. ಅದು
ಈ ಹತ್ತು ವರ್ಷದ ಅನುಭವ ಸರ್ ಈಗ ಪಪ್ಪಾಯಿಗೆ.
ಇದು ಸ್ವಲ್ಪ ವೈರಸ್ ಏನು ಕಂಟ್ರೋಲ್ ಇರ್ತದೆ.
ಹ್ಞೂ
ಆಮೇಲೆ ನಮ್ಗೆ ಇದು ಎರಡು ವರ್ಷನೂ ಪೀಕ್ ಬರಂಗಿಲ್ಲ ರೀ.
ಎರಡು ವರ್ಷ ಬರಾಗಿಲ್ಲ ರೀ ಅಲ್ಲಿವರೆಗೆ.
ಹ್ಞೂ ಅಲ್ಲಿವರೆಗೆ ಈಗ ನಾವು ತಂದೆಲ್ಲ ಸಾಲ ಗೀಲ ಇರ್ತಾವಲ್ಲ ರೀ, ಏನು ಸ್ವಲ್ಪ ಖರ್ಚನ್ನು ಬಂದಿರ್ದ.
ಹಾಂ ಹಾಂ ಸರ್, ಈಗ ಗೊಬ್ಬರ ನಿರ್ವಹಣೆ, ಬೆಡ್ ನಿರ್ವಹಣೆ ಯಾವ?
ಹ್ಞೂ ಬೆಡ್ ಹಾಕ್ಯಂದೀವಿ ರೀ. ಈಗ ಫಸ್ಟಿಗೆ ಸ್ವಲ್ಪ ಬೆಡ್ ಹಾಕಿ ಹಾಗೆ ಹಚ್ಚಿದ್ವಿ ರೀ.
ಹ್ಞೂ ಹ್ಞೂ
ಆಮೇಲೆ ಒಂದು ಸತಿ ಕಟಿಂಗ್ ಮಾಡ್ಸಿವ್ರಿ ದಾಳಂಬ್ರಿ.
ಹ್ಞೂ ಹ್ಞೂ ಹ್ಞೂ
ಮತ್ತು ಇನ್ನೊಂದು ಏಟ್ ಬೆಡ್ ಹಾಕ್ಸೀನಿ ರೀ. ಈಗ ಮುಂದೆ ಏನು ಮಾಡಂಗಿಲ್ಲ ರೀ. ಹಣ್ಣು ಬರೋ ಮುಂಚಾಕ ಮಲ್ಚಿಂಗ್ ಅಂತ ಬರ್ತದೆ ರೀ ಬೆಡ್ಡಿಗೆ.
ಈ ಬೆಡ್ಡಿಗೆ ಮಲ್ಚಿಂಗ್ ಸರ್?
ಮಲ್ಚಿಂಗ್ ಹಾಕ್ತೀರಿ, ಮುಂದೆ ಹಾಕ್ತೀರಿ. ಈಗ ಸದ್ಯ ಅಲ್ರಿ, ಕಾಪು ಬಿಡೋ ಟೈಮ್ಗೆ ಹಾಕ್ತೀನಿ ರೀ.
ಹಾಂ ಸರ್. ಕಾಪ್ ಬಿಡೋ ಟೈಮಿಗೆ ರೀ. ಅಂದ್ರೆ ಸರ್ ಇನ್ನು ಒಂದು ವರ್ಷ ನಂತರ ನೀವು ಮಲ್ಚಿಂಗ್ ಮಾಡ್ತೀರಿ
ಹ್ಞೂ ಇನ್ನು ಒಂದು ವರ್ಷ ನಂತರನೂ ನಾವು ಮಲ್ಚಿಂಗ್ ಹಾಕಂಗಿಲ್ಲ ರೀ.
ಸರ್. ಈ ಪಪ್ಪಾಯಿ ಇದು ಎಷ್ಟು ದಿನಕ್ಕೆ ಹಣ್ಣು ಬರುತ್ತೆ?
ಹ್ಞೂ
ನೀವು ಅದನ್ನು ಯಾವ ಥರ ಮಾರ್ಕೆಟ್ ನೀವು ಹತ್ತು ವರ್ಷದ ಅನುಭವ?
ಅದೇ ರೀ, ನಾವು ಎಂಟು ತಿಂಗ್ಳು ಬರ್ತದೆ ರೀ ಪಪ್ಪಾಯಿ.
ಎಂಟೇ ತಿಂಗಳೇ ಬಂದ್ಬಿಡುತ್ತೆ ಸರ್.
ಹ್ಞೂ ಎಂಟು ತಿಂಗ್ಳು ಬರ್ತದೆ.
ಹಾಂ, ಅಲ್ಲಿಂದ ಎಷ್ಟು ವರ್ಷದ ಮಟ್ಟಿಗೆ ಸಿಗುತ್ತೆ ಸರ್?
ಅಲ್ಲಿಂದ ಒಂದು ಒಂದು ಅಲ್ಲಿಂದ ಆರು ತಿಂಗ್ಳು ಇರ್ಬೋದು ರೀ.
ಅಂದ್ರೆ ನಾವು ಅವಾಗ ಫಸ್ಟಿಗೆ ಫಸ್ಟಿಗೆ ಮಾಡೋ ಹೊತ್ನಾಗ ನೀರ ಇಲ್ಲ ಅಂತ ಕಟ್ಟಿಬಿಟ್ಟೈತ್ರಿ.
ಹಾಂ ಹಾಂ
ಈಗ ಎಷ್ಟು ತಿಂಗಳು ಇರ್ತದೆ, ಇದು ಎಲ್ಲಿವರೆಗೆ ಬರ್ತದೆ ಅಲ್ಲಿವರೆಗೆ ಮಾಡ್ಕೊಂಡು ಬಿಡ್ತೀವಿ ರೀ.
ಹಾಂ
ಕಾಪ್ ಬಂದ ಮೇಲೆ ಒಂದು ವರ್ಷ ಬರ್ಬೋದು ಅಂತಾರೆ, ಏನು ಏಳೆಂಟು ತಿಂಗಳು ರೀ.
ಹ್ಞೂ, ಒಂದು ವರ್ಷ ಸರ್.
ಹ್ಞೂ
ಹಾಂ ಸರ್, ಒಂದು ವರ್ಷನ ನಾವು ಮಾರಾಟ ಮಾಡ್ಬೋದು ಸರ್.
ಹ್ಞೂ ಮಾರ್ಬೋದು.
ಸರ್ ಮಾರ್ಕೆಟ್ ಯಾವ ಥರ?
ಮಾರ್ಕೆಟ್ ಅವಾಗ ಏನು ರೇಟ್ ಇದ್ದು ಅದೇ ರೇಟಿಗೆ ಕೊಟ್ಕೊಂತೀವಿ ರೀ.
ಹ್ಞೂ ಹ್ಞೂ ಹಾಂ ಸರ್.
ಇಪ್ಪತ್ತರ ಮಟನ ಇರ್ತದೆ ರೀ. ಈಗ ಏನು ಇದು ರಂಜಾನ್ಗೆ ಬರ್ತದಂತ ಲೆಕ್ಕದಾಗ ಹಾಕಿವ್ರಿ, ರಂಜಾನ್ಗೆ ಸ್ವಲ್ಪ ರೇಟ್ ಸಿಗ್ತದಂತ ಹೇಳಿ ಆ ಲೆಕ್ಕ ಮತ್ತು ಆ ಲೆಕ್ಕ ಬರ್ಬೇಕು ರೀ ಮತ್ತೆ.
ಹಾಂ ಹಾಂ ಸರ್, ಒಂದು ಕೆ ಜಿಗೆ ಪಪ್ಪಾಯಿ ಎಷ್ಟು ರೇಟ್ ಆದ್ರೆ ನಿಮಗೆ ಬೆಸ್ಟ್?
ಹ್ಞೂ ಅಲ್ರಿ, ಹತ್ತರಿಂದ ಮ್ಯಾಲಿದ್ರೆ ನಮ್ಗೆ ಲಾಭ ಸಿಗ್ತದೆ ರೀ.
ಹತ್ತು ರೂಪಾಯಿಗಿಂತ ಮೇಲೆ ಇರ್ಬೇಕು.
ಮ್ಯಾಲೆ ಇರ್ಬೇಕು ರೀ.
ಹ್ಞೂ ಹ್ಞೂ
ಇಪ್ಪತ್ತು ರೂಪಾಯಿ ತನಕ ಇರ್ಬೇಕು ಅಂತಾರೆ ರೀ.
ಇನ್ನೂ ಬೆಸ್ಟ್ ಸರ್.
ಬೆಸ್ಟ್ ರೀ. ಹ್ಞೂ ಕಷ್ಟ ಆಗ್ತದೆ ರೀ.
ಹತ್ತು ರೂಪಾಯಿ ಆದ್ರೆ ಸ್ವಲ್ಪ ಕಷ್ಟ ಆಗುತ್ತೆ. ಹಾಂ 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 ಸರ್, ಇವನ್ನ ಕಳಿಸ್ಬೇಕಂದ್ರೆ ಹಾಂ ಸರ್.
ಇಪ್ಪತ್ತು ರೂ ಇಪ್ಪತ್ತು ರೂಪಾಯಿ ರೇಟ್ ಸಿಕ್ಕೋರಿಗೆ ಲಾಭ ಆಗತ್ತೆ ರೀ. ಅದು ಏಳು ನಾಲ್ಕು ರೂಪಾಯಿ ಐದು ರೂಪಾಯಿ ಮಾರೋರಿಗೆ ಸ್ವಲ್ಪ ಅಲ್ಲಿಗೆ ಅಲ್ಲಿಗೆ ಆಗ್ಬಿಡ್ತದೆ ರೀ.
ಹಾಂ ಹಾಂ ಸರ್, ಇದು ವರ್ಷ ಪೂರ್ತಿ ಆ ಟೈಪ್ ಇರಲ್ಲ ರೇಟ್, ಮತ್ತು ಹೆಂಗೆ ರೀ?
ಏನು ಆ ಟೈಪ್ ಇರಂಗಿಲ್ಲ ರೀ. ಹಿಂಗೆ ಹಂಗೆ ರೀ. ಈಗ ಖರ್ಚು ಬಂದ್ರೆ ಸಾಕಂತೀವಿ ರೀ. ಖರ್ಚು ಬಂದ್ರೆ ಅಲ್ಪ ಸ್ವಲ್ಪ ಲಾಭ ಆಗ್ಬಿಟ್ಟಿದ್ರೆ ಮಾಡೋದು ರೀ.
ಹಾಂ ಹಾಂ ಸರ್, ಈಗ ಪ ಈಗ ನೀವೇನು ಮಾಡ್ತೀರಿ ಸರ್, ಒಂದು ದಾಳಿಂಬ್ರೆ ಹಾಕ್ಕೊಂಡ್ರೆ ಅದ್ರ ಜೊತೆ ಪಪ್ಪಾಯ ಹಾಕ್ಯಂಡ್ರೆ ಅದಕ್ಕೆ ವೈರಸ್ ಕಂಟ್ರೋಲ್ ಆಗಲ್ಲ ಅಂತ ಒಂದು ಪ್ಲಾನ್ ರೀ.
ಹ್ಞೂ ಒಂದು ಪ್ಲ್ಯಾನ್ ರೀ.
ಈಗ ಇನ್ನೊಂದು ರೀ, ಒಬ್ರು ಪೂರ್ತಿ ಪಪ್ಪಾಯನೇ ಹಾಕಿರ್ತಾರೆ, ಅದೇ ನಮ್ಮ ಜೀವನ ಅಂತ.
ಹ್ಞೂ ಹ್ಞೂ ಅದು ಹಾಕಬೋದು ರೀ.
ಅದು ಸ ಹ್ಞೂ
ಆ ಥರ ಅವ್ರು ಏನು ಮಾಡ್ತಾರಪ್ಪ ಅಂದ್ರೆ ನಾಲ್ಕು ಐದು ಮಾಡಿರ್ತಾರೆ ಬೆಡ್ಡು. ನಾವು ಹನ್ನೆರಡು ಎಂಟು ಮಾಡೀವಲ್ಲ ರೀ.
ಹನ್ನೆರಡು ಇಂಟು ಮಾಡಿರಿ ಸರ್.
ಹ್ಞೂ ನ ಗಿಡ ಎಂಟು ನಡ್ಕ ಪಪ್ಪಾಯ ಹಾಕಂದ್ರಿ ನಡ್ಕ.
ಹಾಂ ಹಾಂ
ಇದು ಒಂದು ವರ್ಷ ಬಿಟ್ಟು ತಕ್ಕಂಬಿಡ್ತೀವಿ. ಪೀಕು ಆಗ ತಕ್ಷಣ ಇದು ತಕ್ಕಂತೀವಿ ರೀ.
ಹಾಂ ಹಾಂ ರೀ
ಇನ್ನು ತಕ್ಕಂದು ದಾಳಂಬ್ರಿಗೆ ಕಾಪು ಬಿಟ್ಕೊಂತೀವಿ ರೀ.
ಹಾಂ ಹಾಂ ರೀ
ಆಮೇಲೆ ಮೆಲ್ಸಿಂಗ್ ಹಾಕ್ಯಂತೀವಿ ರೀ. ಮಲ್ಸಿಂಗ್ ಹಾಕ್ಯಂತೀವಿ.
ಮಲ್ಚಿಂಗ್.
ಈಗ ಬರೀ ಪಪ್ಪಾಯ ಹಾಕೋರು ನಾಲ್ಕು ಐದು ನಾಲ್ಕು ಮಾಡ್ಕೊಂತಾರೆ ರೀ. ನಾವು ಹನ್ನೆರಡು ಎಂಟು ಮಾಡೀವಿ ರೀ.
ಹ್ಞೂ ಹ್ಞೂ
ದಾಳಂಬ್ರಿ ಸಲುವಾಗಿ ಮಾಡಿದೀವಿ ರೀ.
ಹ್ಞೂ ಹ್ಞೂ ಸರ್, ದಾಳಿಂಬೆ ಸಲಾಗಿ ನೀವು ಒಂದು ಸಾಲನ್ನು ಹನ್ನೆರಡು ಎಂಟು ಮಾಡ್ಕೊಂಡ್ರಿ.
ಎಂಟು ಮಾಡ್ಕೊಂತೀವಿ. ಹ್ಞೂ
ಬರೇ ಪಪ್ಪಾಯ ಆದ್ರೆ ಸರ್
ಪಪ್ಪಾಯ ಆದ್ರೆ ನಾಲ್ಕು ಐದು ಮಾಡ್ಬೇಕಂತ.
ನಾಲ್ಕೈದು ಸಾ ಸೈಜ್.
ಹ್ಞೂ ಹ್ಞೂ ನಾಲ್ಕು ಗಿಡಕ್ಕೆ ಗಿಡಕ್ಕೆ ನಾಲ್ಕು ರೀ.
ಹಾಂ
ಅಡಲ ಈ ಈ ಸಾಲು ಐತಲ್ಲ ರೀ, ಅದು ತಪ್ಪ ಐದು ಅಂತಾರೆ.
ಹಾಂ ಸಾಲು ಐದು ರೀ.
ಹ್ಞೂ ಹ್ಞೂ ದಾಳಂಬ್ರಿಂದ ಹನ್ನೆರಡು ಮಾಡ್ಕೊಂತೀವಿ ಸರ್.
ಈಗ ನೀವು ದಾಳಿಂಬ್ರರಿಂದ ಹನ್ನೆರಡು ಸರಿ ಹೆಂಗೆ ಬರುತ್ತೆ ಅದು? ನಾಲ್ಕು ನಾಲ್ಕು ಆದ್ರೆ
ಅದು ನಾವು ಪಪ್ಪಾಯ ಇದೆ ರೀ, ದಾಳಂಬ್ರಿ ಹಾಕೀವಿ ರೀ. ಅದೇ ಪ ಬರೀ ಪಪ್ಪಾಯ ಯಾವತ್ತಿಗೆ ಹಾಕಿಲ್ಲ ರೀ.
ಹಾಕಿಲ್ಲ ಹಾಕಿಲ್ಲ ಹಾಕಿ ಸರ್, ಇದನ್ನು ಹಣ್ಣು ಮಾರಾಟ ಮಾಡ್ತೀರೋ ಕಾಯಿ ಮಾರಾಟ ಮಾಡ್ತೀರಿ?
ಅದನ್ನು ಅನುಭವ ಇಲ್ಲ ರೀ ನನಗೆ. ಹ್ಞೂ ಇಲ್ಲ ರೀ, ಹಣ್ಣು ಬರ್ತದೆ, ಕಾಯಿನೇ ಜಾಸ್ತಿ ರೀ ಮಾರಾಟ ಮಾರೋದು. ಇದು ಸ್ವಲ್ಪ ಹಣ್ಣು ಬಂದಾಗ ರೀ ಅದು ಕೆಂಪು ಗೀಟ್ ಬರ್ತದೆ ರೀ.
ಹ್ಞೂ
ಅವಾಗ ಡಿಲ್ಲಿ ಕಟ್ಟಿಂಗ್ ಅಂತ ಅಂತಾರೆ ಪಪ್ಪಾಯಿಗೆ.
ಹ್ಞೂ
ಆ ಟೈಮ್ನಲ್ಲೇ ಕೊಡ್ಬೇಕು ರೀ ಇದನ್ನು.
ಆ ಟೈಮಿಗೆ ಕೊಡ್ಬೇಕು ಸರ್.
ಹ್ಞೂ ಜಾಸ್ತಿ ಕಾಯಿ ಇದ್ದಾಗ ಕೊಡ್ಬೇಕು ರೀ.
ಹ್ಞೂ ಹ್ಞೂ
ಹಣ್ಣಿಗೆ ಭಾಳ ಯಾರು ಮನ್ಸು ಮಾಡಂಗಿಲ್ಲ ರೀ.
ಹ್ಞೂ ಹ್ಞೂ ಸರ್, ಇದು ಕಪ್ಪು ನೆಲಕ್ಕೆ ಬೆಸ್ಟನ ಕೆಂಪು ನೆಲಕ್ಕೆ ಬೆಸ್ಟ್?
ನಾವು ನಾವು ಮಾ ಹತ್ತು ವರ್ಷಲಿದ್ದ ಮಾಡಿದ್ದು ಕೆಂಪು ನೆಲಕ್ಕೆ ಮಾಡೀವಿ ರೀ.
ಹ್ಞೂ ಹ್ಞೂ
ಕಪ್ಪು ನೆಲನೂ ಬರ್ತದೆ ಅಂತಾರೆ ರೀ.
ಹ್ಞೂ
ನಾವು ಕಪ್ಪು ನೆಲ ಯಾವತ್ತಿಗೂ ಮಾಡಿಲ್ಲ ರೀ, ಕೆಂಪು ನೆಲ ಮಾಡೀವಿ ರೀ ಇಷ್ಟು ದಿನ.
ಹಾಂ ಈ ಸಿಸ್ ಮಾಡಿದ್ದು ನೀವೆಲ್ಲ ಕೆಂಪು ನೆಲದಲ್ಲೇ ಮಾಡ್ಕೊಂಡು ಹೋಗಿರಿ.
ಕೆಂಪು ಕೆಂಪು ನೆಲದಲ್ಲೇ ಮಾಡೀವಿ.
ಹಿಂಗಾಗಿ ಕೆಂಪು ನೆಲ ನಿಮ್ಗೆ ಪರವಾಗಿಲ್ಲ ಸರ್.
ಕೆಮ್ಮ ಕಪ್ಪು ನೆಲದಾಗ ತೋಟಗಾರಿಕೆ ಐಡಿಯಾ ಇಲ್ಲ ರೀ ನನಗೆ. ಕೆಂಪು ನೆಲಾಗ ಬಂದೀವಿ ಫಸ್ಟ್ಲಿಂದ.
ಅಂದ್ರೆ ಸರ್ ನೀವು ಕೆಂಪು ನೆಲನ ಆಯ್ಕೆ ಮಾಡ್ತೀರಿ
ಹಾಂ, ಕೆಂಪು ನೆಲನೇ ಆಯ್ಕೆ ಮಾಡೀನಿ.
ಸರ್. ಈಗ ನಾವು ಕಾಯಿಂದ ಹಾಲು ತೆಗಿತೀನಿ ಅಂದರೆ ಯಾವ ಥರ ಸರ್ ಅದು ಅಂದಾಜು ನಿಮ್ಗೆ ಗೊತ್ತಿದ್ನ ನೆನ್?
ಹಾಂ, ಅವ್ರು ನಾವು ಕೊಟ್ಟಿಲ್ಲ ರೀ, ಅವರೇ ಬಂದು ಮಾಡ್ಕಂದ್ರೆ. ಅವರು ಒಂದು ಬಕೆಟ್ ಏನು ಇಟ್ಕೊಂಡು ಇಲ್ಲ ಪಾಟ್ ಇಟ್ಕೊಂಡು ಸಾಕ್ತಾನೆ ಸೀರ್ಕಂದಾರ ಅಲ್ಲಿಷ್ಟು ಅಲ್ಲಿಷ್ಟು ಸೀರ್ಕಂಡು ಲಾಸ್ಟ್ಗೆ ಆವಾಗ ಬಸಾಪುರ ಇದ್ದಾಗ ಮಾಡ್ಯಾರ ರೀ.
ಹಾಂ ಸರ್. ಹಾಂ ಹಾಂ
ಅದು ನೆನಪಿಲ್ಲ ರೀ, ನಾನು ಎಷ್ಟು ಏ ರೇಟ್ ಕೊಟ್ಟಿನಿ ಅನ್ನೋದು ನೆನಪಿಲ್ಲ.
ಹಾಂ ಹಾಂ ಅದನ್ನೇ
ಆ ಥರನ ಮಾಡ್ಕೊಂಡು ಲಾಸ್ಟ್ ರೀ, ಕಾ ಎಲ್ಲ ಹಣ್ಣು ಮುಗಿದ ಮೇಲೆ ಲಾಸ್ಟು ಗಿಡ ಕಡೆ ಟೈಮಿಗೆ ಕೊಡ್ತೀರಿ ಆ ಟೈಮ್.
ಹಾಂ ಹಾಂ ಅಂದ್ರೆ ಅದು ಎದಕ್ಕೆ ಹೋಗುತ್ತೆ ಸರ್ ನಿಮಗೆ ಗೊತ್ತಿದೆ?
ಅದು ಎದ್ಕೋತದ ಗೊತ್ತಿಲ್ಲ ರೀ.
ಅದಕ್ಕೆ ಇಷ್ಟಂತ ಕೊಡ್ತಾರೆ, ಕೆ ಜಿಗೆ ಇಷ್ಟಂತ ಕೊಡ್ತಾರೆ,
ಹಾಂ, ಕೆ ಜಿ ಆತ ಅವರು ಕೆ ಜಿಗೆ ಇಷ್ಟು ಅಂತ ಕೊಟ್ಟಿವಿ ರೀ, ಎಲ್ಲ ಗುತ್ತಿಗೆ ಕೊಟ್ಬಿಡ್ತೀವಿ ರೀ.
ಗುತ್ತಿಗೆನ ಕೊಟ್ಬಿಡ್ತಾರೆ
ಹ್ಞೂ, ಗುತ್ತಿಗೆನೇ ಕೊಟ್ಬಿಡ್ತೀವಿ.
ಸರ್. ಇವಕ್ಕೆ ಏನಾರು ರೋಗ,
ಹ್ಞೂ, ರೋಗ ಬರ್ತಾ ಇರ್ತದೆ ರೀ, ಎಣ್ಣೆ ಹೊಡ್ಕೊಂತ ಇದ್ದೀವಿ ರೀ.
ಯಾವ ಯಾವ ರೋಗ ಬರ್ಬೋದ್ರಪ್ಪ ಅಂದ್ರೆ?
ಈಗ ಆಯಿಲ್ ಫಸ್ಟ್ ಬರ್ಲಾರ್ದಂಗೆ ನೋಡ್ಕೊಳಕತ್ತೀವಿ ರೀ.
ಹಾಂ
ಆಮೇಲೆ ಅಂತರ್ನಾಸಿಕ ಕಂಟ್ರೋಲ್ ಮಾಡಕತ್ತೀರಿ, ಅಂತರ್ನಾಸಿಕ ಬರಕತ್ತೈತೆ ರೀ ಮಳೆ ಬರ್ತನಾಗೆಲ್ಲ.
ಹಾಂ ಹಾಂ
ಅಂತರ್ನಾಸಿಕ ಟೈಸಿ ಇನ್ನೊಂದು ಬ ಇದು ರೀ ಬಾವಿಸ್ಟಿನ್ ಹೊಡಕತ್ತೀವಿ ರೀ, ಎಮ್ ಫಾರ್ಟಿ ಫೈವ್ ಎಲ್ಲ ಹೊಡ್ಕನಕತ್ತೀವಿ ರೀ.
ಹಾಂ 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 ಡಿ ಎಮ್ ಫಾರ್ಟಿ ಫೈವ್ ಭಾಳಷ್ಟು.
ಹ್ಞೂ ಹ್ಞೂ ಇವೆಲ್ಲ ಹೊಡ್ಕೊಳಕತ್ತೀವಿ ರೀ.
ಹಾಂ ಸರ್. ಹಾಂ
ಈ ಪಪ್ಪಾಯಿ ಕೂಡ ವೈರಸ್ ಬರ್ಲಾರ್ದಂಗೆ ನೋಡ್ಕೊಂತೀರಿ.
ಹಾಂ
ಈಗ ಹೊಲ ಅಷ್ಟಿಗೆ ಅಂದ್ರೆ ನಾಲ್ಕೈದು ಗಿಡ ಇದ್ದಾವೆ ರೀ, ಕೀಳ್ಸಿ ಬಿಡ್ತೀನಿ ಅದನ್ನ.
ಹಾಂ ಅಂದ್ರೆ ಈ ಪಪ್ಪಾಯ ಗಿಡಕ್ಕೂ ವೈರಸ್ ಬರುತ್ತೆ ಸರ್.
ಹ್ಞೂ, ಪಪ್ಪಾಯಿಗೆ ವೈರಸ್ ಬರ್ತದೆ ರೀ.
ಆ ವೈರಸ್ ಎಲ್ಲ ಕಿತ್ತು ಹೋಗ್ಬಿಡ್ತೀರಿ ಸರ್.
ಹ್ಞೂ, ಕಿತ್ತು ಹೋಗ್ತೀವಿ ರೀ, ಎಣ್ಣೆನೂ ಹೊಡ್ಕೊಂತೀವಿ ರೀ.
ಹಾಂ ಹಾಂ ಅದಕ್ಕೆ ಕಂಟ್ರೋಲ್ ಕಿತ್ತು ಹೋಗ್ಬಿಡ್ತೀರಿ ಸರ್.
ಹ್ಞೂ, ಅವಾಗ ಡಾಕ್ಟ್ರ್ ಹದಿನೈದು ದಿವ್ಸಕ್ಕೆ ಒಂದಿಟ್ಟು ಡಾಕ್ಟ್ರ್ ಬರ್ತಾರೆ ರೀ.
ಸರ್ ನೀವು ಡಾಕ್ಟ್ರ್ ಇದ್ದಂಗೆ ಇದ್ರೆ ಮತ್ತೆ ಯಾಕೆ ಡಾಕ್ಟ್ರ್ ಅದಕ್ಕೆ ಬೇಕು?
ನಾವು ಇಲ್ಲ ರೀ, ಹ್ಞೂ ಡಾಕ್ಟ್ರನು ಬರ್ತಾರೆ ರೀ.
ಹ್ಞೂ
ನಮ್ಗನ್ನ ಏನೋ ಬುದ್ಧಿವಂತರು ಇರ್ತಾರಲ್ಲ ರೀ, ಅವ್ರ ಐಡಿಯಾನು ತಗೊಂತೀನಿ.
ಹ್ಞೂ ಹ್ಞೂ
ದೊಡ್ಡ ದೊಡ್ಡವ್ರು ಇದ್ದಾರೆ ಬಸಾಪುರ ಕಡೆ, ಅವ್ರು ನೂರು ಎಕ್ರೆಗಟ್ಟಲೆ ಮಾಡೋರು ಇರ್ತಾರಲ್ಲ ರೀ, ಅವ್ರ ಐಡಿಯಾನು ತಗೊಂತೀನಿ ರೀ.
ಹ್ಞೂ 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 ಓಹೋ ಸರ್, ಬರೇ ನೀವೇ ಒಬ್ಬ ಡಾಕ್ಟ್ರ್ ಅಂತ ನಾನು ಅಂದ್ಕೊಂಡ್ರೆ ಮತ್ತೆ ಡಾಕ್ಟ್ರ್ ಸಲಹೆ ಮತ್ತು ದೊಡ್ಡ ದೊಡ್ಡ ರೈತರ ಸಲಹೆ.
ಏ ಇಲ್ಲ ರೀ, ಇದರಲ್ಲಿ ಎಷ್ಟು ಅನುಭವ ಇದ್ದರೆ ಕಡಿಮೆ ರೀ ದಾಳಂಬ್ರಿ ಅಂದ್ರೆ.
ನೀರಾವರಿಗೆ ಎಷ್ಟು ಇದು ದಾಳಿಂಬ್ರೆ ಮತ್ತು ಪಪ್ಪಾಯಿಗೆ ಎಷ್ಟಾದ್ರೂ ಕಡಿಮೆ ಏನು ಸರ್?
ಹಾಂ, ಇದು ದಾಳಂಬ್ರಿ ಬೆಲೆ ಅಂದ್ರೆ ನಾನು ಗಂಡು ಮಗ ಅನ್ನೋರು ಯಾರು ಇಲ್ಲ ರೀ. ನಾವು ಎಷ್ಟು ಮಾಡಿದ್ರೆ ಕಮ್ಮಿನೇ, ಅದೃಷ್ಟ ರೀ.
ನಾನು ಗಂಡ್ಮಗ ಒಟ್ಟು ಬೇಕೇ ಬೇಕು, ಅದೃಷ್ಟನೇ ಬೇಕು ರೀ.
ಹ್ಞೂ ಹ್ಞೂ ಬೇಕು ರೀ.
ಹ್ಞೂ ಸರ್, ಇದು ದಾಳಿಂಬ್ರೆನ ಯಾವ ಥರ ಮಾರ್ಕೆಟ್ ಇದ್ರೆ ಬೆಸ್ಟ್ ಸರ್? ಅಥವಾ ಇಲ್ಲಿವರೆಗೆ ದಾಳಿಂಬ್ರೆ ಹಾಕ್ಕೊಂಡು ಯಾರು ಲಾಸ್ ಆಗ್ಯಾರ?
ಇದ್ರಾಗ ನಾವು ಲಾಸನ್ನು ನೋಡೀವಿ ರೀ, ಲಾಭನೂ ನೋಡೀವಿ ರೀ ನಾವು.
ನೀವು ಲಾಸ್ ನೋಡಿರಿ, ಲಾಭ ನೋಡಿರಿ ನೀವೇ ಸರ್.
ಹಾಂ, ನಾವು ನೋಡೀವಿ ರೀ ಇದ್ರಾಗ.
ಲಾಸ್ ಆದಾಗ ನಿಮ್ಗೆ ಹೆಂಗೆ ಅನಿಸ್ತು ಮನಸ್ಸು, ಲಾಭ ಆದಾಗ ಹೆಂಗೆ ಅನಿಸ್ತು?
ಹಂಗೆ ರೀ, ಈಗ ಹಂಗೆ ಕೊಡೋ ದನಿನೂ ಬೇಸಿರ್ಬೇಕು ರೀ, ನಮ್ಮ ವ್ಯವಹಾರ ಕರೆಕ್ಟ್ ಇರ್ಬೇಕು ಅಂತ ಕೊಡೋ ತಗನಲ್ಲಿ.
ಓಹೋ ಹಾಂ ಹಾಂ
ಇದಕ್ಕಂದ್ರೆ ನಾವು ಸ್ವಂತ ಮಾಡ್ಕೊಳಕ್ಕೆ ದುಡ್ಡು ಆಗಂಗಿಲ್ಲ ರೀ, ದೊಡ್ಡ ಸಾವ್ಕಾರ ಇರ್ಬೇಕು ಇದಕ್ಕೆ.
ಹ್ಞೂ ಹ್ಞೂ ದೊಡ್ಡ ಸೌಕರ್ಯ ಇರ್ಬೇಕಂದ್ರೆ ಸರ್.
ಹ್ಞೂ,
ಒಂದು ಸರಿ ದಾಳಿಂಬ್ರೆ ನಾವು ಒಂದು ಎಕರೆ ಹಚ್ಬೇಕಂದ್ರೆ ಕನಿಷ್ಠ ಎಷ್ಟು ಖರ್ಚಾಗ್ಬೋದು? ಲಾವಣಿ
ಒಂದು ಎಕರೆ ಅಗಿ ಹಚ್ಚೊತ್ತಿಗೆ ಒಂದು ಲಕ್ಷ ರೂಪಾಯಿ ಬರ್ತದೆ ರೀ.
ಬರೀ ಅಗಿ ಹಚ್ಚ ಸರ್, ಬೆಡ್ ಹೊಡೆಯೋದು ಅಗಿ.
ಹ್ಞೂ, ನಾವು ಹಿಂಗೆ ಬೆಡ್ ಹಾಕಿ ಪೈಪ್ ಹಾಕಿ ಹೊಲ್ದ ಲವಣಿ ಎಲ್ಲ ಸೇರಿ ಲಕ್ಷ ರೂಪಾಯಿ ಮೇಲೆ ಬಂದೈತೆ ರೀ ನಮಗೆ.
ಹ್ಞೂ ಹ್ಞೂ
ಅಂದ್ರೆ ಸ್ವಲ್ಪ ಇಲ್ಲಿ ನಮಗೆ ಮೂವತ್ತು ಸಾವಿರ ಲವಣಿ ಆಗ್ಬಿಟ್ಟೈತಲ್ಲ ರೀ ಇದು.
ಹ್ಞೂ ಹ್ಞೂ
ನಾವು ಬಸಾಪುರ ಇದ್ದೆಲ್ಲ ಆದ್ರೆ ಇಪ್ಪತ್ತು ಇಪ್ಪತ್ತೆರಡು ಸಾವಿರ ಮಾಡಿದ್ದೀವಿ ರೀ.
ಹ್ಞೂ ಹ್ಞೂ
ಆಮೇಲೆ ನಾವು ಇದು ಸ್ವಲ್ಪ ಲವಣಿ ದುಬಾರಿ ಆಗೈತೆ ರೀ.
ದುಬಾರ ಸರ್.
ಹ್ಞೂ, ದುಬಾರಿ ಆಗೈತೆ ರೀ.
ಈಗ
ಅಂದ್ರೆ ಈ ವ ಇದೇ ಹೊಲ ನನಗೆ ಮನ್ಸು ಬಂದೈತೆ ರೀ.
ದುಬಾರಿ ಆದ್ರೂ
ದುಬಾರಿ ಆದ್ರೆ ನಿಮ್ಗೆ ಹೊಲ ಮನ್ಸಿಗೆ ಬಂತು.
ಅಲ್ಲಿ ಮುಂದೆ ಒಂದು ಕೆರೆ ಐತ್ರಿ, ಆ ಕೆರೆ ಮತ್ತು ನಾವು ಇದು ಸ್ವಲ್ಪ ಉಪ್ಪು ನೀರು ಅಲ್ರಿ, ಆ ಕೆರೆಗೆ ನೀರು ಬಿಟ್ಕೊಂಡು ಆಮೇಲೆ ಇದಕ್ಕೆ ಡ್ರಿಪ್ಪರ್ ಮಾಡ್ಕೋಬೇಕಂತಾನೆ ಇಟ್ಕೊಂಡು.
ಹಾಂ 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 ಸರ್. ನನಗೆ ಉಪ್ಪು ನೀರು ಅನ್ಕೊ ಇದು ಬಂತ್ರೆ, ನೀವು ಬಂದಿದ್ದು, ನೀವು ಎರಡು ಊರು ಮಾಡಿದ್ದು ಎಲ್ಲ ಸಿಹಿ ನೀರು ಜಾಗದಾಗ, ಬಸಾಪುರ ಆಗಿರ್ಬೋದು ಮತ್ತು ಇನ್ನೊಂದು ತೊಂಡೆ ಹಾಳದಾಗ.
ಹ್ಞೂ, ಸಿಹಿ ನೀರು ರೀ.
ಆದ್ರೆ ಇಲ್ಲಿ ಹಾಂ ರೀ, ಒಟ್ಟು ಒಟ್ಟಾರೆ ಯಾವಾಗ ಸಿಹಿ ನೀರು ಸರ್ ಅದು.
ತೊಂಡೆಲ್ಲ ನೆಲ್ಲಿ ಬರ್ತಾರದು ಹುಟ್ಟಿದ್ದು ಹುಟ್ಟಿದ್ದು ಹುಟ್ಟು ಬಲ್ದಿದ್ದು ರೀ. ಹಾಂ, ಸಿಹಿ ನೀರು ರೀ, ಉಪ್ಪು ನೀರು ರೀ.
ಈಗ ನೀವು ಇಲ್ಲಿ ಬಂದಿದ್ದು ಉಪ್ಪು ನೀರು.
ಅಂದ್ರೆ ಏನೋ ಪೀಕ್ ತಗಂದಿಲ್ಲ ರೀ ನಾವು, ಈ ಥರ ಐತ್ರಿ.
ಹಾಂ ಹಾಂ
ಈಗ ಪಪ್ಪಾಯಿನೂ ಬಂದಿಲ್ಲ, ಇದನ್ನು ಬಂದಿಲ್ಲ ರೀ.
ಹಾಂ
ಅದು ಬಂದಿರೋದು ಏನಪ್ಪ ಅಂದ್ರೆ ಟೊಮೆಟೊ ಅಷ್ಟೇ ರೀ.
ಹಾಂ ಹಾಂ ಈ ಟೊಮೆಟೊ ಏನೋ ಸಕ್ಸಸ್ ಅನ್ಸುತ್ತಾ ಸರ್ ಈ ನೀರಿಗೆ?
ನಾವು ಇಲ್ಲಿ ಹಾಂ, ಟೊಮೆಟೊ ಸಕ್ಸಸ್ ಅನ್ಸತ್ತೆ ರೀ.
ಹಾಂ ಹಾಂ ಹಾಂ
ಇಲ್ಲಿ ಬಂದು ನಾಲ್ಕು ನಾಲ್ಕು ತಿಂಗ್ಳು ಆಗೈತೆ ರೀ ಅಷ್ಟೇ.
ನಾಲ್ಕು ತಿಂಗಳ ಸರ್.
ಹ್ಞೂ, ನಾಲ್ಕೇ ತಿಂಗ್ಳು.
ಅದು ರೋಗ ಜಾಸ್ತಿ ಬರ್ಬೋದು ಅಂತ ನೋಡಿದೆ ಸರ್ ನಾ ಹೇಳಿದ್ದೆ.
ಹ್ಞೂ, ಅಲ್ಲಿ ಸ್ವಲ್ಪ ಅಲ್ಲಿಗಂತೂ ಇಲ್ಲೇ ಉತ್ತಮ ಅನಿಸ್ತದೆ ರೀ. ಅಲ್ರಿ, ಅಲ್ಲಿ ತೋಟಗಳು ಜಗ್ಗಿ ಆಗ್ಬಿಟ್ಟವ್ರಿ. ಇಲ್ಲಿ ಏನೋ ಅಲ್ಲೊಂದು ಅಲ್ಲೊಂದು ಐತಲ್ರಿ, ಹಂಗಾಗಿ ಸ್ವಲ್ಪ ಇಲ್ಲೇ ಸ್ವಲ್ಪ ಬೇಷ್ ಅನಿಸ್ತಂದ್ರಿ.
ಹಾಂ ಹಾಂ ಸರ್. ಹ್ಞೂ ಸರ್.
ಆದ್ರೆ ಅಲ್ಲಿನೂ ಬೇಷ್ ಇದಾವೆ ರೀ.
ಹ್ಞೂ ಹ್ಞೂ
ಅಲ್ಲಾದ್ರೂ ಎಕ್ರೆಗೆ ಹತ್ತು ಹತ್ತು ಟನ್ ಎಂಟು ಟನ್ ಹಂಗೆ ಬೆಳ್ಸ್ಕೊಂತೀವಿ ರೀ.
ಸರ್, ಎಕರೆಗೆ ಹತ್ತು ಟನ್ ರೀ
ಹತ್ತು ಎಂಟು ಏಳು ಟನ್ ಕೂಡ ಬೆಳ್ಸೀವಿ ರೀ.
ಸರ್. ದಾಳಿಂಬ್ರೆ ದಾಳಿಂಬ್ರೆ ಸರ್.
ಫಸ್ಟಿಗಾದ್ರೆ ಹತ್ತು ಟನ್ ಬೆಳ್ಸೀವಿ ರೀ. ಹಾಂ,
ಸರ್ ಒನ್ ಟನ್ಗೆ ಎಷ್ಟು ರೇಟ್
ಒಂದು ಟನ್ ಅಂದ್ರೆ ಐವತ್ತು ಸಿಗ್ಬೋದು ರೀ, ಐವತ್ತು ಸಾವಿರ ಸಿಗ್ಬೋದು, ಅರವತ್ತು ಸಾವಿರ ಸಿಗ್ಬೋದು. ಹೇಳಿಕೆಯಲ್ಲಿ ಬರಂಗಿಲ್ಲ ರೇಟ್ ಏನು ರೀ.
ಹೋಗಲಿ ಕ ನೀವು ಹಿಂದೆ ಮಾರಿದ್ದಂದ್ರೆ ಸರ್ ಒಂದು ಐವತ್ತು ಸಾವಿರ ಅಂದ್ಕೊಳ್ಳೋಣ್ರ ಸರ. ಸರಿ, ಮೂವತ್ತು ಸಾವಿರಕ್ಕೂ ಮಾರಿರಿ.
ಮೂವತ್ತು ರೂಪಾಯಿ ಕೂಡ ಮಾರೀವಿ ರೀ ನಾವು. ಕೆ ಹಾಂ, ಟನ್ ಮೂವತ್ತು ಸಾವಿರ ಕೂಡ ಮಾಡೀವಿ ರೀ ಮಾಡೀವಿ ರೀ.
ಹ್ಞೂ ಹತ್ತು ಟನ್ ಸರ್ ಒಂದು ಸರ್ ನಿಮ್ಮ.
ಹ್ಞೂ, ಮೂವತ್ತು ರೂಪಾಯಿ ಇದ್ದಾಗ ಹತ್ತು ಟನ್ ಬಂದೈತೆ ರೀ.
ಹ್ಞೂ
ಬರ್ತಾ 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 ಏಳು ಟನ್ನು ಆರು ಟನ್ನಿಗೆ ಬಂದುಬಿಟ್ಟೈತೆ ರೀ ಅದೇ ಹೊಲ.
ಓ ಹೋ ಸರ್, ಕಾರಣ ರೀ
ನಾಲ್ಕು ಎಕರೆ ಮಾ ನಾಲ್ಕು ಎಕರೆ ಮಾಡೀನಿ ರೀ ನಾನು.
ಸರ್, ಕಾರಣ ರೀ, ಕಾರಣ?
ಏನು ರೀ, ಅದು ನಾವು ಮೂವತ್ತು ರೂಪಾಯಿ ಕೊಡೋ ಹೊತ್ನಾಗ ರೀ ಇಳುವರಿ ಬೇಷ್ ಬಂದೈತೆ ರೀ, ಹಂಗಾಗಿ ಲಾಭ ಆತ್ರಿ.
ಹಾಂ
ನಾವು ನೂರು ರೂಪಾಯಿ ಕೊಡೋ ಹೊತ್ನಾಗ ಇಳುವರಿ ಕಮ್ಮಿ ಆತು ರೀ, ಅದು ಲಾಭ ಹಂಗೆ ರೀ.
ಹಾಂ
ಒಂದೊಂದು ಬೆಲೆ ಮೊನ್ನೆ ಲಾಸ್ಟ್ ಒಂದು ನಾಲ್ಕು ಬೆಲೆ ರೀ ಕೈ ಕೊಟ್ಟೈತಿ, ಲಾಸ್ ಬಂದೈತೆ ರೀ.
ಹಾಂ
ಲಾಸ್ ಅಂದ್ರೆ ಪೂರ್ತಿ ಲಾಸ್ ಅಲ್ಲ ರೀ, ಹಂಗೆ ಅದ್ರ ಖರ್ಚು ಬಂದು ಅಲ್ಪ ಸ್ವಲ್ಪ ಲಾಸ್ ಆಗೈತೆ ರೀ ಅಷ್ಟೇ.
ಹ್ಞೂ ಓ ಸರ್, ಹಂಗಂದ್ರೆ ಇದು ಒಂಥರ ನೀವು ಎಫ ಹೌದಲ್ಲ ರೀ, ಧೈರ್ಯದ ಮೇಲೇ ಮಾಡ್ಬೇಕು.
ಧೈರ್ಯ ರೀ. ಹ್ಞೂ ಹ್ಞೂ ಧೈರ್ಯ ಮೇಲೆ ಮಾಡ್ತೀವಿ ರೀ. ಹ್ಞೂ ಹ್ಞೂ
ರೈತರ ಜೀವನ ನಂಗಲ್ಲ ಸರ್, ಇದೇನಂದ್ರೆ ಬಂಡವಾಳ ಹಾಕ್ಬೇಕು, ಬಂಡವಾಳ ತೆಗಿಬೇಕು.
ಹ್ಞೂ ತೆಗಿಬೇಕು ರೀ. ವ್ಯವಹಾರ ಕರೆಕ್ಟ್ ಇರ್ಬೇಕು ರೀ, ಕೊಡೋ ದನಿನೂ ಬೇಷ್ ಇರ್ಬೇಕು.
ಹ್ಞೂ ಹ್ಞೂ
ಇದು ನಮ್ಮದು ಇಪ್ಪ ಹದಿನೈ ಹದಿನ ಹದಿನಾಲ್ಕು ಎಕರೆ ಆಗ್ತದೆ ರೀ ಇದು.
ಹ್ಞೂ ಹದಿನಾಲ್ಕು ಲಕ್ಷ.
ಹದಿನಾಲ್ಕು ಲಕ್ಷ ಫಸ್ಟ್ ಆಗಿ ಹಚ್ಚತ್ಗೆ ಆಗೈತೆ ರೀ. ಮತ್ತು ಅಲ್ಲಿಂದ ಇದು ಹಿಂಗೆ ಒಂದು ದೊಡ್ಡದು ಮಾಡ್ಕೊಂಡಲ್ರಿ ಖರ್ಚು.
ಹ್ಞೂ
ಈಗ ಸ್ವಲ್ಪ ಹೆಚ್ಚು ಕಮ್ಮಿ ಒಂದು ಹದಿನಾಲ್ಕು ಎಕ್ರೆಗೆ ಹದಿನೈದು ಲಕ್ಷ ಬಂದೈತೆ ರೀ ಆಲ್ರೆಡಿ.
ಯಪ್ಪರಿ ಸರ್, ಯಾವ ಧೈರ್ಯ ರೀ?
ಹ್ಞೂ ಹ್ಞೂ ಹದಿನೈದು ಲಕ್ಷ ಬಂದೈತೆ ರೀ ಆಲ್ರೆಡಿ.
ಹ್ಞೂ ಹ್ಞೂ ಸರ್, ಸ್ಪ್ರೇಗೆಲ್ಲ ಹೆಂಗೆ ಬಳಸ್ತೀರಿ?
ಹಾಗೆ
ಬೂಮರ್ ಸ್ಪ್ರೇಯರ್?
ಹಾಂ, ಭೂಮ ಇದು ಮಿತ್ರ ಐತ್ರಿ ನಮ್ಮ ಟ್ರಾಕ್ಟ್ರ್ ಮಾಡ್ಕೊಂಡೀನಿ ರೀ.
ಹ್ಞೂ ಹ್ಞೂ ಹ್ಞೂ
ಇದು ಟ್ರಾಕ್ಟ್ರ್ ಇಲ್ಲಪ್ಪ ಅಂದ್ರೆ ದಾಳಂಬ್ರಿ ಪಪ್ಪಾಯ ಮಾಡೋಕೆ ಆಗಂಗಿಲ್ಲ ರೀ.
ಆಗಲ್ಲ ರೀ.
ಹ್ಞೂ ಹ್ಞೂ ಆಯ್ತು
ಹ್ಞೂ ಸರ್, ಒಬ್ಬ ಮನುಷ್ಯ ಎಷ್ಟು ಎಕರೆ ದಾಳಂಬ್ರಿ ಪಪ್ಪಾಯ ಮಾಡ್ಬೋದು? ಒಬ್ಬ ಮನುಷ್ಯ ಬರೇ ಒಂದು ಗಂಡ ಒಂದು ಹೆಂಡ್ತಿ.
ಮಾಡ್ಬೋದ್ರಿ. ಅಂದ್ರೆ ಅದು ಒಬ್ಬೊಬ್ಬರು ಹಾಲು ನಿಟ್ಟು ಮಾಡ್ಸ್ಕೊಂತಾರೆ. ನಮ್ಗಂದ್ರೆ ಇದು ನಾವು ನಮ್ಮ ಮಗ ನಾವು ಮಾಡಾಕತ್ತೀವಿ ರೀ.
ಹ್ಞೂ
ಇನ್ನೂ ಇಷ್ಟು ಇನ್ನೂ ಇದ್ರೆ ಮಾಡ್ಕೊಂತೀವಿ ರೀ. ನಾ ಇನ್ನೂ ಇಪ್ಪ ಇನ್ನೂ ಇದ್ರೆ ಮಾಡ್ಕೊಂತೀವಿ.
ಇನ್ನೂ ಇದ್ರೆ ಮಾಡ್ಕೊತಾರೆ ಸರ್.
ಅಂದ್ರೆ ರೊಕ್ಕ ಇಲ್ಲ ಸಲುವಾಗಿ ನಾವು ಇಷ್ಟೇ ಮಾಡ್ಕೊಂತೀವಿ ರೀ.
ಹಾಂ ಹಾಂ
ಇದಕ್ಕೆ ಬಂಡವಾಳ ಬೇಕು ರೀ.
ಬಂಡವಾಳ ಬೇಕು ರೀ ಸರ್.
ಹ್ಞೂ, ಬಂಡವಾಳ ಜಗ್ಗಿ ಬೇಕು ರೀ.
ಹ್ಞೂ
ಈಗ ಹಣ್ಣು ಬರತ್ತಿಗೆ ಇದು ಎಕರೆಗೆ ಎರಡೂವರೆಲಿಂದ ಮೂರು ಲಕ್ಷ ಬರ್ತದೆ ರೀ. ಇದು ಎರಡೂವರೆ ಲಕ್ಷ ಕಡಿಮೆ ರೀ, ಮೂರು ಲಕ್ಷ ಹತ್ರ ಹತ್ರನೂ ಬರ್ತದೆ ರೀ.
ಸರ್. ಹಂಗಂದ್ರೆ ನೀವು ಮೊದಲೇ ಸರ್ ಒಂದು ಕಟಾವು ಮಾಡೋರಿಗೆ ನಿಮ್ಗೆ ಲಾಭನೇ ಇಲ್ಲ,
ಹ್ಞೂ, ಲಾಭ ಇಲ್ಲ ರೀ.
ಆ ನಂತರ ಲಾಭ ಸಿಗುತ್ತೆ.
ನಮ್ಗೆ ಎರಡನ್ನೂ ನಾಲ್ಕನೇ ವರ್ಷಲಿದ್ದ ಪೀಕ್ ಬರ್ತದಲ್ಲ ರೀ, ಅವಾಗ ಏನನ್ನ ಲಾಭ ಸಿಗ್ಬೋದು ರೀ.
ಹ್ಞೂ, ಅಲ್ಲಿವರೆಗೆ ನಿಮ್ಮದು ಸರ್.
ಹ್ಞೂ ಹ್ಞೂ
ಅಂಥ ಹೊತ್ತಿನ ನೀವೇನು ಬರೀ ಪಪ್ಪಾಯ ಒಂದ ನಿಮ್ಗೆ ಅಷ್ಟೇ ಖರ್ಚಿಗೆ ಕೊಡುತ್ತೆ, ಉಳ್ದಿದ್ದಿಲ್ಲ ಎಲ್ಲ ಹೆಂಗೆ?
ಫುಲ್ ಇಲ್ಲ ರೀ, ಮತ್ತೆ ದಾಳಂಬ್ರಿ ಖರ್ಚು ಹಿಡ್ಕಂತ ಹೋಗ್ತೀವಲ್ಲ ರೀ, ಹಂಗೆ ರೀ.
ಹಾಂ
ಮತ್ತು ಮುಂದಕ್ಕೂ ಹೋಗ್ತಾ ಇರ್ತೀವಿ ರೀ.
ಸರ್, ಧೈರ್ಯ ಬೇಕು.
ಧೈರ್ಯ ರೀ. ಇದು ಜಾಸ್ತಿ ಇದು ಬರ್ತದೆ ರೀ, ಬ್ಯಾಕ್ಟೀರಿಯಾ ಅಂತ ಹೇಳಿ ಕರಿ ಮಚ್ಚಿ, ಅದನ್ನ ಕಂಟ್ರೋಲ್ ಮಾಡ್ಕೊಂತ ಇದ್ರು ನೋಡ್ಕೊಂತಿರ್ದು.
ಹಾಂ
ಅದು ಫುಲ್ ಅನುಭವ ಐತ್ರಿ ಅದು ಆಯಿಲ್ ಅದಕ್ಕೂ ಅಂತ ಇನ್ನು ಇಂಥ ಇರ್ತಾವೆ ರೀ.
ಹಾಂ ಹಾಂ ಹಾಂ
ಆಮೇಲೆ ಇದು ವಾತಾವರಣ ಬೇಸಿರ್ಬೇಕು ರೀ ಮೇನು.
ಹಾಂ
ವಾತಾವರಣ ಬೇಸಿದ್ರೆ ಗೊಮ್ಮೆ
ವಾತಾವರಣ ಹೆಂಗಿರ್ಬೇಕು ಸರ್? ಬಿಸಿಲು ಇರ್ಬೇಕಾ, ಮಳೆ ಇರ್ಬೇಕಾ?
ಇಲ್ರಿ, ಬಿಸಿಲು ಜಾಸ್ತಿ ಬಿಸಿಲು ಇರಬಾರ್ದು ಅಂತಾರೆ, ಜಾಸ್ತಿ ಮಳಿನೂ ಇರಬಾರ್ದು ರೀ, ಸಾಧಾರಣವಾಗಿ ಇರ್ಬೇಕಂತಾರೆ.
ಓ, ಸಾಧಾರಣ ಇರ್ಬೇಕು.
ಹ್ಞೂ,
ಹಾಂ ಹಾಂ ಸರ್, ಈಗ ಇವು ಏ ತಂತ್ರಜ್ಞಾನ ಬಂದವು ಸರ್, ಅಂದ್ರೆ ಇವತ್ತು ಈ
ಈಗ ಮಳೆ ಜಾಸ್ತಿ ಆಗಿ ಸ್ವಲ್ಪ ಅಂತರ್ನಾಶಕ ಬರ್ತನಾವ ರೀ, ನಾವು ಎಣ್ಣೆ ಹೊಡ್ಕೊಂತ ಇದ್ದೀವಿ ರೀ.
ಹ್ಞೂ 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 ಅಲ್ಲ ಸರ್, ಈಗ ಒಂದು ಒಂದು ತಂತ್ರಜ್ಞಾನ ಬಂದೈತಿ, ನೀವು ಅಲ್ಲಾಗ ಮಿಷನ್ ಕೂಡ್ಸ್ಬಿಟ್ರೆ ಏ ನೀರು ಜಾಸ್ತಿ ಆಯಿತು, ನೀರು ಕಡಿಮೆ ಆಯಿತು, ಅಥವಾ ಈ ಔಷಧ ಹೊಡ್ರಿ ಅಂತ ತಾನೇ ಹೇಳುತ್ತಂತೆ.
ಹ್ಞೂ ಹ್ಞೂ ಹ್ಞೂ
ಆ ಥರ ಮಿಷನ್ ಏನಾದ್ರು ನಿಮ್ಮ?
ಏನು ಮಿಷಿನ್ ಏನು ಇಲ್ಲ ರೀ ಸದ್ಯ, ನಾನು ನೋಡಿಲ್ಲ ರೀ ಅದನ್ನು.
ಹ್ಞೂ ಹ್ಞೂ
ನಮ್ಗೆ ಇವತ್ತು ತಿಂಗ್ಳಿಗೆ ಒಂದೇಟು ಡಾಕ್ಟ್ರ್ ಬರ್ತಾರಲ್ಲ ರೀ ಯಾರೊಬ್ಬರು.
ಹ್ಞೂ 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 ಸರ್, ಅವ್ರು ಎಲ್ಲಿ ಯಾರು ಡಾಕ್ಟ್ರ್?
ಆಮೇಲೆ ಏನು ರೀ, ನಮ್ಗೆ ಇಬ್ಬರು ಡಾಕ್ಟ್ರ್ ಬರ್ತಿದ್ರು, ಒಬ್ಬರು ಬಳ್ಳಾರ್ಲಿಂದ, ಒಬ್ಬರು ಕುಂಬಾರ ಡಾಕ್ಟ್ರ್ ಅಂತ ಹೇಳಿ ಇಬ್ಬರು ನೋಡ್ತಿದ್ರು.
ನಿಮ್ಮ ಡಾಕ್ಟ್ರ್ ಎಲ್ಲಿ ಯಾರು? ಹಾಂ ಹಾಂ
ಒಬ್ಬರು ಮೊನ್ನೆ ತೀರ್ಕಂದಾರ ರೀ, ತೀರ್ಕಂದಾರ.
ಹ್ಞೂ
ಆಮೇಲೆ ನಾವು ಡಾಕ್ಟ್ರ್ ಐಡಿಯಾ ಇರ್ತದೆ ರೀ, ಇನ್ನು ನಮ್ಗನ ಮುಂದೆ ದೊಡ್ಡ ದೊಡ್ಡ ಹೊಗಳು ಮ ಹೊಲಗಳು ಮಾಡ್ತಾರಲ್ಲ ರೀ, ಇದ್ರಾಗ ಆಲೇ ಫುಲ್ ಅನುಭವ ಇದ್ದವ್ರನ್ನೂ ಐಡಿಯಾನು ತಗೊಂತೀನಿ ರೀ.
ಹ್ಞೂ ಸರ್, ನೀವು ಡಾಕ್ಟ್ರ್ ಆಗ್ಬೋದಲ್ಲ?
<laughs> ಏ ಮಾಡೋಕ್ಕಾಗಿಲ್ಲ ಇದ್ರಾಗ ನಮ್ಮ ನಮ್ಮದು ಭಾಳ ಕಡಿಮೆ ರೀ, ಇದಕ್ಕನ್ನ ಬುದ್ಧಿವಂತರು ಭಾಳ ಇದ್ದಾರೆ ರೀ.
ಆಗಲ್ಲ ಆಗಲ್ಲ ರೀ ಸರ್ ಅವ್ರು. ಹ್ಞೂ
<laughs> ಏನಿ ಬಸಾಪುರಲ್ಲಿ ಇದಕ್ಕನ್ನ ಬುದ್ಧಿವಂತರು ಭಾಳ ಇದ್ದಾರೆ, ಅವ್ರ ಐಡಿಯಾನು ತಗೊಂತೀನಿ ರೀ.
ಹ್ಞೂ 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 ಹ್ಞೂ
ಈಗ ದೊಡ್ಡ ದೊಡ್ಡವ್ರು ಇದ್ದಾರೆ, ಭಗವಾನ್ ರಾಜು ಅವರು ಇವರು ಅಂತ ಭಾಳ ಮಂದಿ ಇದ್ದಾರೆ ರೀ.
ಹ್ಞೂ ಹ್ಞೂ ನಿಮ್ಮಲ್ಲಿ ಬರೋರು ಡಾಕ್ಟ್ರ್ ಯಾರು ಸರ್?
ಈ ಕುಂಬಾರ ಬಿಜಾಪುರ್ಲಿಂದ ಕುಂಬಾರ ಡಾಕ್ಟ್ರ್ ಅಂತ ಬರ್ತಾರೆ ರೀ, ಅವ್ರಿಗೂ ತೋರಿಸ್ತೀನಿ ರೀ.
ಹ್ಞೂ ಹ್ಞೂ
ನಾವು ಸ್ವಂತ ಮಾಡ್ಕೊಳೋದು ಮಾಡ್ಕೊಂತೀವಿ.
ಹ್ಞೂ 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 ಸರ್, ಒಂದು ಸಲ ಬಂದು
ನಮಗೆ ಗೊಬ್ಬರ ಅವರು ಕೊಡೋರು ಸಹಾಯ ಅಂತ ಇದ್ದಾರೆ ರೀ.
ಹ್ಞೂ
ನಮ್ಗೆ ಗುರ್ತಾಗಿಲ್ಲಪ್ಪ ಅಂದ್ರೆ ಅವ್ರು ನೋಡಿ ನಾವು ಎಲ್ಲ ಎಣ್ಣೆ ಅವರು ಹಾಕಿ ಕೊಟ್ಬಿಡ್ತಾರೆ ರೀ.
ಹ್ಞೂ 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 ಸರ್, ಈಗ ನೀವು ಎಷ್ಟು ಎಕರೆ ಆಯ್ತು ಇಲ್ಲಿ ಮಾಡೋದು ದಾಳಿಂಬ್ರೆ ಮತ್ತು ಪಪ್ಪಾಯ?
ಈಗ ನಾವು ಮಾಡಾಕತ್ತೀನಿ ನಾ ಹದಿನಾಲ್ಕು ಎಕರೆ, ಮೊನ್ನೊಂದು ಐದು ಎಕರೆ ಮಾಡೀನಿ, ಇಪ್ಪತ್ತು ಎಕರೆ ಮಾಡೀನಿ ರೀ.
ಹ್ಞೂ ಇಪ್ಪತ್ತು ಎಕರೆ ಒಂದು ಹತ್ರ ಸರ್.
ಅಲ್ಲಿ ಒಂದು ಆ ಕಡೆಗೆ ಮಾಡೀನಿ ರೀ.
ಹ್ಞೂ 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 ಸರ್, ಎಲ್ಲಲ್ಲಿ ನೀವು ಪಪ್ಪಾಯ ದಾಳಿಂಬ್ರೆ ಎರಡು ಮಿಕ್ಸ್ ಮಾಡಿರಿ.
ಒಂದು ಇಲ್ಲಿಂದ ನಾಲ್ಕು ಮೂರು ಕಿಲೋಮೀಟ್ರ್ ಆಗ್ತದೆ ರೀ. ಅನ್ ಹ್ಞೂ, ಎರಡು ಮಿಕ್ಸ್ ಮಾಡಿರಿ. ಅದಿನ್ನ ಪ ಹಾಗೆ ಆರ್ಡ್ರ್ ಮಾಡೀನಿ ರೀ, ಬಂದಿಲ್ಲ.
ಹ್ಞೂ
ಇದನ್ನೊಂದು ಮಾಡೀವಿ ಸದ್ಯ. ಅದನ್ನು ಪೈಪ್ಲೈನ್ ಮಾಡಿ ಹಂಗೆ ಬಿಟ್ಟೀನಿ ರೀ.
ಹ್ಞೂ
ಹಾಗೆ ಆರ್ಡ್ರ್ ಮಾಡಿದ್ರೆ ನವಂಬರ್ಗೆ ಕೊಡ್ತಾ ಅಂತ ಎಲ್ಲಾರು ಸರ್.
ಹ್ಞೂ
ಇದ್ರಾಗ ತಲೆ ಇರ್ತಾವ್ರಿ, ಒಂದು ಎ ಬಿ ಸಿ, ಒಂದು ಕಡೀಲ, ಮತ್ತು ಆಮೇಲೆ ಸರ್ತ್ ಕಿಂಗು ಇವೆಲ್ಲ ಇದಾವೆ ರೀ.
ಹ್ಞೂ ಹ್ಞೂ
ಈಗ ನಾವು ಇಪ್ಪತ್ತು ಎಕರೆ ಇದನ್ನ ಮಾಡೀವಿ ರೀ, ಎ ಬಿ ಸಿ ಮಾಡೀವಲ್ಲ ರೀ, ಒಂದು ಅದಕ್ಕೆ ಕಡಿಲ ಮಾಡ್ಬೇಕು ಅನ್ಕೊಂತೀವಿ ಸರ್. ಈಗ ಅಂದ್ರೆ ಈಗ ಇವೆಲ್ಲ ಹೊಸವ್ರಿ, ನಾವೆಲ್ಲ ಫಸ್ಟಿಗೆ ಮಾಡಿದ್ದು ಗೂಟಿ ಮಾಡೀವ್ರಿ ಭಗವಾನ್ ಅಂತ ಹೇಳಿ, ಅವು ಬೇಷ್ ಬಂದಾವ್ರಿ.
ಹ್ಞೂ ಹ್ಞೂ ಹ್ಞೂ
ಮತ್ತು ಇದು ಹೊಸ ತಲೆ ರೀ ನಮಗಿದು, ನಮ್ಗೆ ಹೊಸ ತಲೆ ರೀ.
ಹ್ಞೂ
ಇನ್ನು ಇದು <coughs> ಪೀಕ್ ತೆಗೋರು ಕೂಡ ತೆಗ್ದಾರಂತ್ರಿ, ಬೇಸಾಗೈತಂತ ಹೇಳಿದ್ರಿ.
ಹ್ಞೂ ಹ್ಞೂ ಹ್ಞೂ
ನಮ್ಗಂದ್ರೆ ಇದು ಹೊಸ್ದಾಗ್ರಿ, ಈಗ ಹೊಸ ಹೊಸ್ದಾಗ್ರಿ ಇದು, ಹೊಲನೂ ಹೊಸ್ದಾಗಿ ಬಲಿನೂ ಹೊಸ್ದಾಗ್ರಿ.
ಹೊಸ್ತೆ.
ಇದು ಈಗ ಇದು ಅಂತಾರಲ್ರಿ, ಆರ್ಗಾನಿಕ್ ನಾವು ಮಾಡಂಗಿಲ್ಲ ರೀ, ಆರ್ಗಾನಿಕ್ ಮಾಡಿಲ್ಲ ರೀ, ಎಲ್ಲ ರಾಸಾಯನಿಕ.
ಹ್ಞೂ ಹ್ಞೂ ಅದು ಮೊದಲೇ ಇದ್ದ ನೀವು ಯಾವ್ದು ಪದ್ಧತಿ ಮಾಡ್ಕೊಂಡಿರಿ ಅದನ್ನೇ ಮಾಡ್ಕೊಂಡು.
ಹ್ಞೂ ಮಾಡ್ಕೊಂತ ಬಂದೀವಿ ರೀ. ಆರ್ಗಾನಿಕ್ ಮಾಡೋರು ಇದಾರೆ ರೀ, ನಾವು ಮಾಡಿಲ್ಲ ರೀ.
ಹ್ಞೂ ನೋಡಿ ಸ್ನೇಹಿತರೆ, ಇವರು ಅನುಭವ ನಿಜವಾಗೂ ಒಂದು ಮೆಚ್ಚಂಥದ್ದು, ಅವ್ರ ಧೈರ್ಯನೂ ಮೆಚ್ಚಂಥದ್ದು.
ಫಸ್ಟ್ಲಿದ್ದು ಏನು ಥರ ಮಾಡಿ.
ಏನಪ್ಪ ಅಂತಂದ್ರೆ ಅವರು ಸುಮಾರು ವರ್ಷದಿಂದ, ಅಂದ್ರೆ ಒಂದು ಹತ್ತು ವರ್ಷದಿಂದ ಅನುಭವನ ಅಂತ ಹೇಳ್ಬೋದು. ಅವರು ಪಪಾಯಿ ದಾಳಿಂಬ್ರೆ ಪಪಾಯನ ಅವರು ಪಂದ್ರ ನಂಬರ್ ಪಪಾಯ ಹಾಕ್ಕೊಂಡಾರ. ಅದನ್ನೇನು ಮಾಡ್ತಾರೆ, ಎಂಟು ತಿಂಗಳ ನಂತರ ಅವರು ಕಟಾವು ಕಳಿಸ್ತೀವಿ. ಕನಿಷ್ಠ ನಮಗೊಂದು ಇಪ್ಪತ್ತು ರೂಪಾಯಿ ರೇಟ್ ಬಂದ್ರೆ ನಮಗೆ ಒಂದು ಒಳ್ಳೆಯ ಆದಾಯ, ಅದಕ್ಕೂ ಕಡಿಮೆ ಬಂದರೆ ನಮಗೆ ಎದಕ್ಕೂ ಆಗಲ್ಲ ಅಂತ ಅಂತ ಹೇಳ್ತಾರೆ. ಅದು ಎದಕ್ಕಪ್ಪ ಅಂದ್ರೆ ನಾವು ಈಗ ದಾಳಿಂಬ್ರೆ ನಾವು ಅಟ್ಯಾಚ್ ಮಾಡ್ಕೊಂಡು ಹನ್ನೆರಡು ಮತ್ತು ಎಂಟು ಸರ.
ಹ್ಞೂ ಹನ್ನೆರಡು
ಈಗ ಅವ್ರ ಉದ್ದೇಶ ಇದೆ ಏನಂತಂದ್ರೆ ಈ ದಾಳಿಂಬ್ರಿಗೆ ವೈರಸ್ ಬರೋದು, ವೈರಸ್ ಬರಬಾರ್ದು ಅಂದ್ರೆ ನಾವು ಪಪ್ಪಾಯ ಹಾಕ್ಕೋಬೇಕು, ಮತ್ತು ಖರ್ಚು ಕಡಿಮೆ ಆಗುತ್ತೆ ಅಂತ ನಾವು ಪಪ್ಪಾಯ ಹಾಕ್ಕೊಂಡ್ವಿ. ಅದು ಒಂದೊಂದು ಸಂದರ್ಭದಲ್ಲಿ ಏನಾದರೂ ರೇಟ್ ಏನಾದ್ರು ಕಡಿಮೆ ಆದ್ರೆ ಕಾಯನ್ನು ನಾವು ಹಾಲು ತೆಗೆದು ಮಾರಾಟನೂ ಮಾಡ್ತೀವಿ ಅಂತ ಹೇಳ್ತಾರೆ. ಜೊತೆಗೆ ದಾಳಿಂಬ್ರೆ ಎ ಬಿ ಸಿ ಅಂತ ಅಂತ ಇದು ತಳಿ, ಇದು ಹೊಸ ತಳಿ. ನಮಗೆ ಇಬ್ಬರು ಡಾಕ್ಟ್ರನ್ನ ನಾವು ಸಲಹೆ ತೊಗೊತೀವಿ, ನಮಗೆ ಹಿರಿಯರು ಅದಾರ ಮತ್ತು ನಮ್ಮ ದಣಿಯರು ಅದಾರ, ಅವರೆಲ್ಲ ಸಲಹೆ ಮಾರ್ಗದರ್ಶನದಲ್ಲೇ ನಾವು ಬೆಳಿತೀವಿ. ನಾವು ಒಂದು ಈಗಾಗಲೇ ಒಂದು ಎಕರೆಗೆ ಒಂದು ಲಕ್ಷ ಬರೀ ಸಸಿ ಮಾಡೋದಕ್ಕೆ ಒಂದು ಲಕ್ಷ ಖರ್ಚು ಮಾಡೀವಿ. ನಾವು ಕಟಾವು ಹಂತ ಬರ್ಬೇಕಂದ್ರೆ ಆ ಸಂದರ್ಭದಲ್ಲಿ ಸುಮಾರು ಎರಡರಿಂದ ಎರಡೂವರೆ ಲಕ್ಷ ನಮಗೆ ಖರ್ಚಾಗುತ್ತೆ. ಅಂದ್ರೆ ಇಪ್ಪತ್ತು ಎಕರೆಗೆ ನಲವತ್ತು ಲಕ್ಷ ಅಂದ್ರೆ ಅರ್ಧ ಕೋಟಿ ಇವತ್ತು ಇನ್ವೆಸ್ಟ್ ಮಾಡ್ತೀವಿ. ಅದು ಆ ಇನ್ವೆಸ್ಟ್ ಮಾಡ್ಬೇಕಂದ್ರೆ ಆ ಗಂಡದ ಧೈರ್ಯ ಬೇಕಂತಾರಲ್ಲ, ಆ ಧೈರ್ಯ ಈ ರೈತರ ಕಡೆ ಐತೆ. ಅಂದ್ರೆ ಅದು ಏನಾದ್ರೂ ರೈತರು ಹೆಂಗಂದ್ರೆ ನಾವು ಹಾಕಬೇಕು, ನಾವು ತೊಗೋಬೇಕು, ಆ ಥರ ಎಲ್ಲ ಬೇರೆ ಆದ್ರೆ ಇಂಡಸ್ಟ್ರಿ ಏನಾದ್ರು ಇನ್ವೆಸ್ಟ್ ಮಾಡಿದ್ರೆ ಪಕ್ಕ ಅವ್ರಿಗೆ ಆಸ್ತಿ ಇರುತ್ತೆ ಬರ್ತಾ. ಆದ್ರೆ ಇಲ್ಲೇನಿದ್ರೆ ಭೂತಾಯಿನೇ ನಮ್ಮ ಕೈ ಹಿಡಿಬೇಕು ಅಂತ ಹೇಳ್ತಾರೆ. ಈ ಸದ್ಯ ನಾವು ಅಲ್ಲಿ ಒಂದು ಎಕರೆ ಟಮಾಟೆ ಹಾಕ್ಕೊಂಡಿದ್ವಿ. ಆ ಟಮಾಟೆ ನಮಗೆ ಒಂದಿಷ್ಟು ಸಹಾಯ ಐತೆ ಅಂತ ಹೇಳಿದ್ರೆ, ಯಾಕಂದ್ರೆ ಪರ್ ಡೇ ನಾ ಒಂದು ಸುಮಾರು ಒಂದು ನಲವತ್ತರಿಂದ ಐವತ್ತು ಬಾಕ್ಸನ್ನು ನಾವು ಕಳ್ಸಾಗ ಒಂದು ಪ್ರತಿನಿತ್ಯ ಪ್ರತಿ ವಾರಕ್ಕೆ ಐವತ್ತು ಸಾವಿರ ಲಾಭ ನಾವು ತಗೋ ಇಪ್ಪತ್ತು ಸಾವಿರ ಇಪ್ಪತ್ತು ಸಾವಿರ ಲಾಭ ತೊಗೊಂತೀವಿ ಅಂತಲೇ.
ರೈ ಇವನ್ನ ಇಲ್ಲ ರೀ, ಇಪ್ಪತ್ತು ಸಾವಿರ ಇಪ್ಪತ್ತು.
ಅಂದ್ರೆ ಲಾಭನ ಅಲ್ಲ, ಅವರು ಕಷ್ಟಪಟ್ಟರೆ. ಯಾಕಂದ್ರೆ ಅದು ಜವಳು ಭೂಮಿಯಲ್ಲಿ ಇವತ್ತು ಅವರು ನಾಟಿ ಮಾಡಿ ಖರ್ಚು ತೆಗೆ ಕೈಗತ್ತಂತ ಹೇಳ್ತಾರೆ. ಇದೇ ರೀತಿ ಅವ್ರಿಗೆ ಯಾವ ಥರ ಟಮಾಟೆ ಸಕ್ಸಸ್ ಆಗೈತೆ, ಅದೇ ರೀತಿಯಾಗಿ ನಮ್ಮ ದಾಳಿಂಬ್ರೆ ಪಪ್ಪಾಯ ಅವ್ರಿಗೆ ಸಕ್ಸಸ್ ಆಗಲಿ ಅಂತ ನಮ್ಮ ಯೂಟ್ಯೂಬ್ ಮುಖಾಂತರ ಅವ್ರಿಗೆ ವಿಶ್ ಮಾಡ್ತಾ ಎಲ್ಲರಿಗೂ ಈ ವಿಡಿಯೋ ನಿಮಗೆ ಇಷ್ಟ ಆಗೈತೆ ಅಂತ ನಾನು ಅಂದ್ಕೊಂಡಿನಿ. ಇಷ್ಟ ಆದರೆ ಲೈಕ್ ಕೊಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದ ಸರ್. ನಮಸ್ತೆ ಸರ್.
ನಮಸ್ಕಾರ.